ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ನಿಮ್ಮ ಬಗ್ಗೆನೇ ತಿಳಿಸ್ಕೊಡ್ತೇನೆ. ತುಂಬ ಜನಕ್ಕೆ ಒಂದು ಡೌಟ್ ಶುರು ಆಗಿರಬೇಕು, ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ನನ್ನ ಬಗ್ಗೆ ಹೇಗೆ ತಿಳಿಸ್ಕೊಡ್ತಾರಪ್ಪ, ನನ್ನ ಬಗ್ಗೆ ಹೇಗೆ ಮಾತಾಡ್ತಾರೆ ಅಂತ ತುಂಬ ಜನಕ್ಕೆ ಆಲ್ರೆಡಿ ಪ್ರಶ್ನೆ ಉಟ್ಕೊಂಡಿದೆ. ಅಂದರೆ ಪ್ರತಿಯೊಬ್ಬರ ನಕ್ಷತ್ರದ ಬಗ್ಗೆ ತಿಳಿಸ್ಕೊಳ್ತಾ ಹೋಗ್ತೇನೆ. ನಕ್ಷತ್ರಗಳಲ್ಲಿ ಒಟ್ಟು 27 ನಕ್ಷತ್ರಗಳು ಬರುತ್ತೆ. ನಿಮ್ಮ ಸ್ವಭಾವ ಯಾವ ರೀತಿ ಇರಬೇಕು, ನಿಮ್ಮ ಸ್ವಭಾವ ಯಾವ ರೀತಿ ಇದೆ, ನೀವು ಯಾವ ರೀತಿ ಟೆನ್ಷನ್ಸ್ ಮಾಡ್ಕೊಳ್ತಾ ಇರ್ತೀರಾ, ಯಾವ ಕೆಲಸ ಮಾಡಿದರೆ ನಿಮಗೆ ಒಳ್ಳೆಯದಾಗತ್ತೆ, ಯಾವ ದೇವರ ಆರಾಧನೆ ಮಾಡಿದರೆ ನಿಮಗೆ ಆದಷ್ಟು ಬೇಗ ಐಶ್ವರ್ಯ, ಲಾಭ, ಕೀರ್ತಿ ಸಂಪಾದನೆಯನ್ನು ಮಾಡ್ಬೋದು ಅಂತ ತಿಳಿಸ್ಕೊಳ್ತೇನೆ. ನಾನು ಆಗಲೇ ಹೇಳ್ದಂಗೆ ನಕ್ಷತ್ರಗಳಲ್ಲಿ ಒಟ್ಟು 27 ನಕ್ಷತ್ರಗಳು ಬರುತ್ತೆ. ಮೊದಲನೇ ನಕ್ಷತ್ರ ashwini nakshatra. ashwini nakshatra ಮೇಷರಾಶಿಯಲ್ಲಿ ಬರುತ್ತೆ. ಅಶ್ವಿನಿ ನಕ್ಷತ್ರದ ಮೊದಲು 2, 3 ಹಾಗೂ 4 ಪಾದಗಳು ಕೂಡ ಮೇಷರಾಶಿಯಲ್ಲೇ ಬರತಕ್ಕಂಥದ್ದು. ಅಶ್ವಿನಿ ನಕ್ಷತ್ರದಲ್ಲಿ ಜನನವಾದ ಮಗುವಿಗೆ ಚು, ಚೆ, ಚೋ, ಲ ಎಂಬ ಅಕ್ಷರದಲ್ಲಿ ನಾಮಕರಣ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯ ಅಪೇಕ್ಷೆಯನ್ನು ನಿರೀಕ್ಷೆ ಮಾಡ್ಬೋದು. ಅಶ್ವಿನಿ ನಕ್ಷತ್ರದಲ್ಲಿ ಜನನವಾದ ವ್ಯಕ್ತಿ ದೇವಗಣದಲ್ಲಿ ಹುಟ್ಟಿರ್ತಾನೆ ಅಂತ, ಅಂದರೆ ಅವನ ಗಣ ದೇವಗಣವಾಗಿರುತ್ತೆ. ಅವನೊಂಥರ ಸಾಫ್ಟ್ ನೇಚರ್ ಇರುವ ವ್ಯಕ್ತಿತ್ವ ಅಂತ. ಅವನ ಕೈಗಳು ಮೃದುವಾಗಿರುತ್ತವೆ, ಅವನ ಕಣ್ಣುಗಳು ದೊಡ್ಡದಾಗಿರುತ್ತೆ. ಅವನು ಸದಾಕಾಲ ದೇವರ ಪೂಜೆ ಮಾಡ್ತಿರ್ತಾನೆ. ತುಂಬ ಜನ ಗೊತ್ತಾಗ್ತಿರ್ಬೋದು, ಅಶ್ವಿನಿ ನಕ್ಷತ್ರರು ಯಾರು ಈ ವಿಡಿಯೋ ನೋಡ್ತಾ ಇರ್ತಾರೆ ಅನಿಸ್ತಾ ಇರುತ್ತೆ, ನನ್ನ ಲಕ್ಷಣ ಏನಿರ್ಬೋದು, ನನಗೆ ಏನೇನೋ ಸ್ವಭಾವ ಇರ್ಬೋದು, ಇದನ್ನು ಈ ಸ್ವಭಾವಗಳನ್ನು ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನನ್ನ ಜೀವನದಲ್ಲಿ ಅಭಿವೃದ್ಧಿ ಆಗ್ಬೋದಾ? ಖಂಡಿತವಾಗಿ ಆಗ್ತೀರಾ. ಅದನ್ನು ತಿಳಿಸ್ಕೊಳ್ತಾ ಹೋಗ್ತೀನಿ. ನಿಮಗಾದರೆ ನಿಮ್ಮ ಜೀವನಕ್ಕೆ ಅಪ್ಲಿಕೇಬಲ್ ಮಾಡ್ಕೊಳ್ಳಿ ಅಂತ, ಅನುಕೂಲವಾದರೆ ನಿಮ್ಮ ಜೀವನಕ್ಕೆ ಅಪ್ಲಿಕೇಬಲ್ ಮಾಡ್ಕೊಳ್ಳಿ ಅಂತ. ಅಶ್ವಿನಿ ನಕ್ಷತ್ರದವರೆಗೆ ಸದಾಕಾಲ ಗುರು ಹಿರಿಯರಲ್ಲಿ ಏನೋ ವಿಧವಾದ ಒಂದು ಭಕ್ತಿ ಇರುತ್ತದೆ. ಸದಾಕಾಲ ಗುರು ಹಿರಿಯರ ಬಳಿ ಆಶೀರ್ವಾದವನ್ನು ಪಡೆದುಕೊಳ್ತಾ ಇರ್ತಾರೆ. ದೇವರ ಆರಾಧನೆ ಯಥೇಚ್ಛವಾಗಿ ಮಾಡ್ತಾ ಇರ್ತಾರೆ. ಅವರು ಒಳ್ಳೆ ಫುಡ್ಗಳನ್ನು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಆದಷ್ಟು ಬೇಗ ಒಳ್ಳೆ ಶೃಂಗಾರವನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರಾ. ಅದೇ ರೀತಿ ತುಂಬ ದೂರದ ಪ್ರದೇಶಗಳಿಗೆ ಟ್ರಾವೆಲ್ ಮಾಡಬೇಕು ಕೂಡ ಅಂದ್ಕೊಳ್ತಿರ್ತೀರ. ಅದೇ ರೀತಿ ಅಶ್ವಿನಿ ನಕ್ಷತ್ರದಲ್ಲಿ ಜನನವಾದರೆ ಗೊತ್ತೋ ಗೊತ್ತಿಲ್ಲದೋ ಮನಸ್ಸು ಗೊಂದಲದ ಗೂಡಾಗಿರುತ್ತೆ ಅಂತ, ಅಂದರೆ ಫ್ಲಕ್ಚುಯೇಟ್ ಮೈಂಡ್ಸೆಟ್ ಅಂತ ಹೇಳಿದ್ರು ಕೂಡ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿ, ಅಶ್ವಿನಿ ನಕ್ಷತ್ರದಲ್ಲಿ ಯಾರು ಜನನವಾಗಿದ್ದರೆ ಯಾವುದೋ ಕೆಲಸ ಮಾಡ್ತಾ ಇರ್ತೀರಾ, ಆ ಕೆಲಸ ಕಂಪ್ಲೀಟೇ ಮಾಡಲ್ಲ, ಮತ್ತಿನ್ಯಾವುದೋ ಕೆಲಸ ಮಾಡಬೇಕು ಅಂತ ಹೋಗ್ತೀರಾ. ಯಾವುದೋ ಒಂದು ಡಿಸಿಷನ್ ತೆಗೆದುಕೊಂಡಿರ್ತೀರಾ, ಆ ಡಿಸಿಷನ್ಗೆ ಒಂದು 6 ತಿಂಗಳು ಸ್ಟೇಬಲ್ ಆಗಿರ್ತೀರ. ಇನ್ಯಾರೋ ಬರ್ತಾರೆ, ನೀನು ತಗೊಂಡ್ರೋ ಸರಿ ಇಲ್ಲ, ನೀನು ಚೇಂಜ್ ಮಾಡಿಬಿಡು, ಈ ತಗೊಂಡ್ಬಿಟ್ರೆ ಏನೋ ನಿನಗೇನೋ ಕೆಟ್ಟದಾಗೋಗುತ್ತೆ ಅಂತ ಅಂತಾರೆ. ನಿಮ್ಗೆ ಧೈರ್ಯವೇ ಇರೋದಿಲ್ಲ, ಪಟ್ ಅಂತ ಅದನ್ನು ಬಿಟ್ಬಿಟ್ಟು ಬೇರೆ ಕಡೆ ಶಿಫ್ಟ್ ಆಗೋಗ್ತೀರಾ. ಅಂದರೆ ಚಂಚಲ ಮನಸ್ಥಿತಿ ಅಂತ, ನಿಮ್ಮ ಮೇಲೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇಲ್ಲ ಅಂತ ತಿಳಿದಿರಲಿ.
ashwini nakshatradavar ಮನಸ್ಸನ್ನು ಯಾರು ಬೇಕಾದರೂ ಬೇಗ ವಿಚಲಿತವನ್ನು ಮಾಡಿಬಿಡ್ಬೋದು ಅಂತ. ಅಂದರೆ ನೀವು ಬೇರೆಯವರ ನಿರ್ಧಾರದ ಮೇಲೆ ಅಥವಾ ಬೇರೆಯವರ ಸಲಹೆಯಿಂದ ಸದಾಕಾಲ ಜೀವನವನ್ನು, ಮನಸ್ಸನ್ನು ಗೊಂದಲವನ್ನಾಗಿ ಮಾಡ್ಕೊಳ್ತಾ ಇರ್ತೀರಾ ಅಂತ. ಓನ್ ಡಿಸಿಷನ್ಸ್ ನೀವು ತೆಗೆದುಕೊಳ್ಳೋದೇ ಕಮ್ಮಿ, ಬೇರೆಯವರ ನಿರ್ಧಾರಕ್ಕೆ ಸದಾಕಾಲ ಡಿಪೆಂಡ್ ಆಗಿರ್ತೀರಾ ಅಂತ. ತುಂಬ ಜನ ಕೇಳ್ತಿರ್ತಾರೆ, ಇಂಥ ವಿಚಾರಗಳಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ನನಗೇನು ಲಾಭ ಆಗತ್ತಾ ಅಂತ. ಖಂಡಿತ ಹೌದು. ashwini ನಕ್ಷತ್ರದಲ್ಲಿ ಯಾರು ಜನನವಾಗಿರ್ತಾರೋ ಓನ್ ಡಿಸಿಷನ್ಸ್ಗಳನ್ನ ತೆಗೆದುಕೊಳ್ಳಿ, ಯಾವುದೇ ಕಾರಣಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಡಿ ಅಂತ. ತುಂಬ ಜನ ಹೇಳ್ತಾರೆ, ಗುರುಗಳೇ ಏನೋ ಕೆಲಸ ಮಾಡ್ತಾಯಿದ್ದೀನಿ, ಭಯ ಕಮ್ಮಿ, ನನ್ನ ಸ್ನೇಹಿತನ ಒಪಿನಿಯನ್ ಕೇಳ್ಕೊಳ್ತೀನಿ, ನನ್ನ ತಂದೆ ತಾಯಿ ಒಪಿನಿಯನ್ ಕೇಳ್ಕೊಳ್ತೀನಿ. ಖಂಡಿತ ಎಲ್ಲರ ಒಪಿನಿಯನ್ ಕೇಳ್ಕೊಳ್ಳಿ, ಆದರೆ ಡಿಸಿಷನ್ ನಿಮ್ಮದೇ ಆಗಿರಲಿ ಅಂತ. ನೀವು ashwini nakshatra ಮಾಡ್ತಕ್ಕಂಥ ಸಮಸ್ಯೆ ಇದು, ಏನೋ ಮಾಡ್ತಾ ಇರ್ತೀರಾ, ಇನ್ಯಾರೋ ಬಂದು ಏನೋ ಹೇಳಿದ್ರು ಅಂತೇಳಿ ಆ ಕೆಲಸವನ್ನು ಬಿಟ್ಟು ಮತ್ತಿನ್ಯಾವುದೋ ಕೆಲಸ ಮಾಡ್ತೀರಾ, ಅದನ್ನೂ ಮಾಡ್ತಿರ್ತೀರ, ಅದಕ್ಕೆ ಇನ್ಯಾರೋ ಬಂದು ಏನೋ ಹೇಳಿದ್ರು ಅಂತೇಳಿ ಮತ್ತಿನ್ಯಾವುದೋ ಕೆಲಸವನ್ನು ಮಾಡ್ತೀರಾ. ಅಂದರೆ ಕಂಪ್ಲೀಟ್ ಗೊಂದಲ ಮಾಡ್ಕೊಳ್ತಿರ್ತೀರ, ಮನಸ್ಸು ಕೂಡ ಚಂಚಲ ಆಗ್ತಾ ಇರುತ್ತೆ ಅಂತ. ಹಾಗಾಗಿ ಮನಸ್ಸು ನಿಮ್ಮ ಮಾತನ್ನು ಕೇಳಬೇಕು ಹೊರತು ಮನಸ್ಸು ಹೇಳೋದನ್ನು ನೀವು ಇಡೀ ಬಾಡಿ ಕೇಳೋ ಥರ ಮಾಡ್ಕೊಳ್ಬೇಡಿ ಅಂತ. ಅದೇ ರೀತಿ ಗಣಪತಿ ಆರಾಧನೆಯನ್ನು ಯಥೇಚ್ಛವಾಗಿ ಮಾಡಿ, ಖಂಡಿತವಾಗಿಯೂ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಸ್ಥೈರ್ಯ ಸಿಗುತ್ತೆ ಅಂತ. ತುಂಬ ಜನ ashwini nakshatra ಜನನವಾದವರ ಒಂದು ಸಮಸ್ಯೆ ಏನಂತೇಳಿದ್ರೆ ಸದಾಕಾಲ ಒಂದು ಥರ ಭಯ, ಅದೇ ರೀತಿಯ ಗೌರವವೂ ಕೂಡ ಇರುತ್ತೆ. ashwini nakshatra ಜನನವಾದರೆ ದೇವ್ರ ಮೇಲೆ, ಗುರುಗಳ ಮೇಲೆ, ತಂತಾಗಳ ಮೇಲೆ ಏನೋ ವಿಧವಾದ ಭಕ್ತಿ, ಗೌರವ. ಅದೇ ರೀತಿ ಗೊತ್ತೋ ಗೊತ್ತಿಲ್ಲದೋ ಕೆಲಸ ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೇ ಒಂಥರ ಭಯ, ಅಯ್ಯೋ ಕೆಲಸ ಮಾಡ್ಬಿಟ್ರೆ ನನಗೆ ಈ ಥರ ಭಯ ಆಗ್ಬಿಡತ್ತೆ, ಏನೋ ಸಿಗಾಕೊಂಡ್ಬಿಡ್ತೀನಿ, ಏನೋ ಕಳ್ಕೊಂಬಿಡ್ತೀನಿ ಅಂತ. ಫಸ್ಟು ಸೆಲ್ಫ್ ಕಾನ್ಫಿಡೆನ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ, ಯಾವುದೇ ರೀತಿಯ ಸಮಸ್ಯೆಯನ್ನು ಅನುಭವಿಸೋದಿಲ್ಲ ಅಂತ. ಅದೇ ರೀತಿ ನೀವೇನಾದ್ರು ಉದ್ಯೋಗ ಮಾಡಬೇಕು ಅಂತ ಅಪೇಕ್ಷೆಗಳಿದ್ದರೆ ಸಂಗೀತ, ಸಾಹಿತ್ಯ, ಕ್ರೀಡಾ ಕ್ಷೇತ್ರಗಳಲ್ಲಿ ಯಥೇಚ್ಛವಾಗಿ ಸಾಧನೆಯನ್ನು ಮಾಡ್ಬೋದು. ಒಂದು ತಿಳಿದಿರಲಿ, ashwini ನಕ್ಷತ್ರದಲ್ಲಿ ಜನನವಾದ ವ್ಯಕ್ತಿ ಅವನ ಅಷ್ಟು ಅಂದರೆ ಪ್ರಮುಖ 25 ವರ್ಷಗಳು, ಮೊದಲು 25 ವರ್ಷಗಳು ಗೊತ್ತೋ ಗೊತ್ತಿಲ್ಲೋ ಸಮಸ್ಯೆಯಲ್ಲೇ ಕೂಡಿರ್ತಾನೆ ಅಂತ. ತದನಂತರವೇ ಅವನ ಜೀವನದಲ್ಲಿ ಯಥೇಚ್ಛವಾಗಿ ಲಾಭವನ್ನು ನೋಡೋದು ಅಂತ. ಇನ್ನೂ ತುಂಬ ಜನ ಹೇಳಬೇಕು ಅಂತ ಹೇಳಿದ್ರೆ ತುಂಬ ಜನ ಗೊತ್ತಿರುತ್ತೆ ಕೂಡ ಇದು. ಯಾರು ಮಠಮಾನ್ಯಗಳಲ್ಲಿ ಸ್ವಾಮೀಜಿಗಳಾಗಿರ್ತಾರೋ ಅವರೆಲ್ಲರೂ ಕೂಡ ಆಲ್ಮೋಸ್ಟ್ ashwini ನಕ್ಷತ್ರದಲ್ಲಿ ಜನನವಾಗಿರ್ತಾರೆ ಅಂದರೆ ಅರ್ಥ ಮಾಡ್ಕೋಬೇಕು, ಯಾವ ವ್ಯಕ್ತಿ ashwini ನಕ್ಷತ್ರದಲ್ಲಿ ಜನನವಾಗಿರ್ತಾನೋ ಅವನಿಗೆ ಅಷ್ಟು ಗೌರವ ಒಂದು ಪೂಜೆ ಮೇಲೆ ಅಥವಾ ಗುರುಗಳ ಮೇಲೆ, ಧರ್ಮದ ಮೇಲೆ ಇರುತ್ತೆ ಅಂತ. ಅವನಷ್ಟು ಜಪ ತಪಗಳ ಅನುಷ್ಠಾನವನ್ನು ಯಥೇಚ್ಛವಾಗಿ ಮಾಡ್ತಾ ಇರ್ತಾನೆ ಅಂತ. ಯಾವ ವ್ಯಕ್ತಿ ashwini ನಕ್ಷತ್ರದಲ್ಲಿ ಜನನವಾಗಿರ್ತಾನೋ ಯಥೇಚ್ಛವಾಗಿ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತಾನೆ, ದೇವರ ಆರಾಧನೆಯನ್ನು ಮಾಡ್ತಿರ್ತಾನೆ, ಇದರ ಮುಖಾಂತರವೇ ಅವನ ಕರ್ಮಗಳನ್ನು ಕಳ್ಕೊಳ್ತಾ ಇರ್ತಾನೆ ಅಂತ. ashwini ನಕ್ಷತ್ರ ಜನನವಾದವರು ಸದಾಕಾಲ ಯಥೇಚ್ಛವಾಗಿ ಓನ್ ಬಿಸ್ನೆಸ್ಗಳನ್ನು ಮಾಡಿ, ಅಂದರೆ ಸಣ್ಣ ಪುಟ್ಟ ಒಂದು ದಿನಸಿ ಅಂಗಡಿಗಳಾಗಿರ್ಬೋದು ಅಥವಾ ಒಂದು ಪ್ರಾವಿಷನ್ ಸ್ಟೋರ್ಸ್ಗಳಾಗಿರ್ಬೋದು, ಆ ಥರ ಸಂಬಂಧಪಟ್ಟಿದ್ದ ಯಾವುದೇ ರೀತಿ ಉದ್ಯೋಗಗಳನ್ನು ನೀವೇ ಮಾಡಿ, ಕಾರ್ಖಾನೆಗಳನ್ನು ಮಾಡೋದಾಗಿರ್ಬೋದು ಅಥವಾ ಮೆಡಿಸಿನ್ ಸಂಬಂಧಪಟ್ಟಿದ್ದು ಮ್ಯಾನುಫ್ಯಾಕ್ಚರ್ಸ್ಗಳಾಗಿರ್ಬೋದು ಅಥವಾ ಆಪ್ರೇಷನ್ಸ್ಗೆ ಬಳಸತಕ್ಕಂಥ ವಸ್ತುಗಳನ್ನ ಮ್ಯಾನುಫ್ಯಾಕ್ಚರ್ ಆಗಿರ್ಬೋದು, ಈ ಸಂಬಂಧಪಟ್ಟ ಯಾವುದೇ ಕೆಲಸಗಳನ್ನು, ಉದ್ಯೋಗಗಳನ್ನು ಓನ್ ಬಿಸ್ನೆಸ್ ಆಗಿ ಮಾಡಿ ಲಾಭ ಯಥೇಚ್ಛವಾಗಿ ಪಡೆದುಕೊಳ್ತೀರಾ. ಸದಾಕಾಲ ದುರ್ಗಾ ಪರಮೇಶ್ವರಿಯನ್ನು ಅಥವಾ ಗಣಪತಿ ಆರಾಧನೆಯನ್ನು ಮಾಡಿ ನೀವು ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಬಹುದು. ಹಾಗೆ ashwini ನಕ್ಷತ್ರದಲ್ಲಿ ಜನನವಾದ ಪ್ರತಿಯೊಬ್ಬರಿಗೂ ಕೂಡ ಯಥೇಚ್ಛವಾಗಿ ಲಾಭವನ್ನು ಕೂಡ ಪಡೆಯಬಹುದು. ಪ್ರತಿಯೊಬ್ಬ ashwini nakshatra ಜನನವಾದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಗಣಪತಿಯ ಅನುಗ್ರಹವಾಗಲಿ, ಅವರ ಮನಸ್ಸು ಸದಾಕಾಲ ನಿರ್ಮಲದಿಂದ ಉತ್ತೇಜನವನ್ನು ಕೊಡುವ ಅಪೇಕ್ಷೆಯನ್ನು ಮಾಡಿಕೊಡಲಿ ಅಂಥೇಳಿ ಎಲ್ಲರೂ ಕೂಡ ಆರೈಸುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ nakshatra ಅಂದರೆ ಭರಣಿ nakshatra. ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಈ ಭರಣಿ ನಕ್ಷತ್ರದ ಏನೋ ಜನನ ಆಗಿಬಿಟ್ರೆ ಯಾವ ಬಿಸ್ನೆಸ್ ಮಾಡಿದ್ರೆ ಲಾಭ ಜಾಸ್ತಿ ಅಂತ. ಇನ್ನೂ ಕೆಲವರು ಜನದ ಒಂದು ಡೌಟ್ ಅಂದರೆ, ಈ ಭರಣಿ ನಕ್ಷತ್ರದಲ್ಲಿ ನಾನು ಯಾವುದೇ ಪೂಜೆ ಪುನಸ್ಕಾರವನ್ನು ಮಾಡಬಾರ್ದು ಅಂತ ಹೇಳ್ತೀರಾ, ಆದರೆ ಈ ನಕ್ಷತ್ರದಲ್ಲಿ ಜನನ ಆಗಿದ್ದೀನಿ, ಆದರೆ ನನ್ನ ಲಾಭ ಚೆನ್ನಾಗಿದೆಯಾ ಅಂತ. ಆ ಎಲ್ಲ ನಿಮ್ಮ ಎಲ್ಲ ಡೌಟ್ಗಳಿಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಆ ಭಗವಂತ ಒಳಿತನೇ ಮಾಡಲಿ ಅಂತ ಹಾರೈಸುತ್ತೇನೆ. ನಮಸ್ತೆ, ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media. Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.